Hello, hi friends, welcome back to Topic in Kannada YouTube channel. Friends, ನಾ ಇವತ್ತು ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದೀಪ ಅಂತಂದ್ರೆ, ಉದ್ಯೋಗಿ ಯೋಜನೆಯ 2025 ಮತ್ತು 26ನೇ ಸಾಲಿನ ಅರ್ಜಿಗಳು ಪ್ರಾರಂಭವಾಗಿದೆ ಅಂತ ಹೇಳ್ಬೋದು. ಹಾಗಾದ್ರೆ ಇದು ಏನಪ್ಪ, ಇದು ಉದ್ಯೋಗಿ ಯೋಜನೆ, udyogini yojane ಅಂದ್ರೆ ಏನು, ಮತ್ತೆ ಈ ಉದ್ಯೋಗಿ ಯೋಜನೆಯ ಉದ್ದೇಶ ಏನು, ಮತ್ತೆ ಅರ್ಹತಾ ಮಾನದಂಡಗಳು ಏನೇನ್ ಬೇಕಾಗುತ್ತಾ, ಮತ್ತೆ ಯೋಜನೆ ಸಹಾಯ ನಿಮ್ಗೆ ಎಷ್ಟು ಸಿಗುತ್ತಾ, ಮತ್ತೆ ಅವಶ್ಯಕ ದಾಖಲಾತಿಗಳು ಏನೇನ್ ಬೇಕಾಗತ್ತಾ, ಮತ್ತೆ ಅರ್ಜಿ ಎಲ್ಲಿ ಹೋಗಿ ಸಲ್ಲಿಸಬಹುದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ Topic in Kannada YouTube channel ಇನ್ನುವರೆ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ಈಗಲೇ ಕೆಳಗಡೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಫ್ರೆಂಡ್ಸ್, ನಾವು ಉದ್ಯೋಗಿನಿ ಯೋಜನೆಯು ಇದು ಮಹಿಳೆಯರಿಗಾಗಿ ಇರುವ ಶ್ರೇಷ್ಠವಾದ ಉದ್ಯಮ ಮತ್ತು ಅಭಿವೃದ್ಧಿ ಯೋಜನೆ ಆಗಿದೆ ಅಂತ ಹೇಳ್ಬೋದು. ಹಾಗಾದ್ರೆ ವಿಶೇಷವಾಗಿ ಆರ್ಥಿಕವಾಗಿ ಹಿನ್ನಡೆಯಲ್ಲಿರುವ ಮತ್ತು ಸ್ವಂತ ಉದ್ಯಮ ಪ್ರಾರಂಭಿಸಬೇಕೆಂದು ಮಹಿಳೆಯರಿಗೆ ಇದು ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾದ್ರೆ ಉದ್ಯೋಗಿನಿ ಯೋಜನೆಯ ಸ್ವಲ್ಪ ಉದ್ದೇಶ ಯಾವ್ದಪ್ಪ ಅಂತಂದ್ರ, ಮಹಿಳೆಯರು ಸ್ವಂತ ಉದ್ಯೋಗವನ್ನು ಆರಂಭಿಸಲು ಇದು ಆರ್ಥಿಕ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಶೇಕಡಾ ಕಡಿಮೆ ಬಡ್ಡಿ ದರದಲ್ಲಿ ಲೋನ್ ಮುಖಾಂತರ ನಿಮಗೆ ಆರ್ಥಿಕ ಸಹಾಯ ಮಾಡುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ಗ್ರಾಮೀಣ ಹಾಗೂ ನಗರ ಪ್ರದೇಶದ ಬಡ ಮಹಿಳೆಯರಿಗೆ ಇದು ಬದುಕು ಕಟ್ಟಲು ಅಭಿವೃದ್ಧಿ ಯೋಜನೆ ಆಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇಷ್ಟೆಲ್ಲ ಉದ್ದೇಶಗಳು ಆಗಿರ್ತವೆ ಫ್ರೆಂಡ್ಸ್. ಹಾಗಾದ್ರೆ ಯೋಗ್ಯತೆಯ ಅರ್ಹತೆ ಮಾನದಂಡಗಳು ಏನೇನ್ ಇರ್ಬೇಕಾಗತ್ತಪ್ಪ ಅಂತಂದ್ರ, ಅವ್ರದ್ದು ವಯಸ್ಸು ಬಂದ್ಬಿಟ್ಟು 18ರಿಂದ 55ರ ಒಳಗೆ ಆಗಿರ್ಬೇಕಾಗತ್ತ. ಮತ್ತೆ ಆದಾಯ ಮಿತಿಯು ಬಂದ್ಬಿಟ್ಟು ವಾರ್ಷಿಕ ಕುಟುಂಬದ ಆದಾಯ 1,50,000 ರೂಪಾಯಿಗಿಂತ ಕಡಿಮೆ ಇರ್ಬೇಕಾಗತ್ತ ಫ್ರೆಂಡ್ಸ್. ಮತ್ತೆ ಸ್ವಸಹಾಯದ ಸಂಘದ SHG ಅದರ ಪ್ರಾಮುಖ್ಯತೆ ಅಂತ ಹೇಳ್ಬೋದು. ಮತ್ತೆ ನೀವು ಪ್ರೀತಿಪೂರ್ವಕವಾಗಿ ಸಾಲವನ್ನು ಹಿಂದಿರುಗಿಸಲು ಸಿದ್ಧರಾಗಬೇಕು. ಅಂದ್ರೆ ನೀವು ಸಾಲ ತಗೊಂಡ ಮೇಲೆ, ನೀವು ಸಾಲ ತೆಗೆದುಕೊಂಡ ಮೇಲೆ ನೀವು ಕಟ್ಟುವರು ಸಾಮರ್ಥ್ಯ ಹೊಂದಿರ್ಬೇಕಾಗತ್ತ. ಇಷ್ಟೆಲ್ಲ ಅರ್ಹತೆಗಳು ಇರ್ಬೇಕಾಗತ್ತ. ಆ ಅರ್ಹತೆಗಳು ಇದ್ರೆ ನೀವು ಆರಾಮಾಗಿ ನೀವು ಅರ್ಜಿ ಸಲ್ಲಿಸಬಹುದಾಗತ್ತ. ಹಾಗಾದ್ರೆ ನೀವು ಯೋಜನೆಯ ಅಂದ್ರೆ ಯೋಜನೆಯ ಸಹಾಯ ಎಷ್ಟು ನಿಮ್ಗೆ ಸಾಲವನ್ನು ಕೊಡ್ತಾರೆ ಮತ್ತೆ ಬಡ್ಡಿ ಎಷ್ಟು ಸಿಗುತ್ತಾ ಅಂತ ಅಂದ್ರೆ, ನಿಮ್ಗೆ ಇದು ಯೋಜನೆಯ ಸಾಲ ಬಂದ್ಬಿಟ್ಟು 1 ಲಕ್ಷದಿಂದ 3 ಲಕ್ಷದವರೆಗೆ ಸಾಲ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತೆ ಕೆಲವೊಂದು ಕೆಟಗರಿಗಳಿಗೆ ಶೇಕಡ 30ರಿಂದ 50% ಸಬ್ಸಿಡಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ಇವರು ಸರ್ಕಾರಿ ಅಥವಾ ಖಾಸಗಿ ಬ್ಯಾಂಕ್ಗಳಲ್ಲಿ ಸಾಲ ಪಡೆಯಬಹುದಾಗಿದೆ ಫ್ರೆಂಡ್ಸ್. ಮತ್ತೆ ಮುಖ್ಯ ಸಣ್ಣ ಉದ್ಯಮಗಳು, ಟೇಲರಿಂಗ್, ಪಶುಪಾಲನೆ, ಪಾಟಿ ಶಾಪ್, ಹ್ಯಾಂಡಿಕ್ರಾಫ್ಟ್, ಬಟ್ಟೆ ವ್ಯಾಪಾರ ಮುಂತಾದವುಗಳು ನೀವು ಯೋಜನೆಗೆ ಆರ್ಥಿಕ ಸಹಾಯ ನೀಡುತ್ತೆ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ನೀವು ಯೋಜನೆಗೆ ಆರ್ಥಿಕ ಅಭಿವೃದ್ಧಿ ಮಾಡಿಕೊಳ್ಳಲು ಸಾಲ ಸೌಲಭ್ಯ ಸಿಗುತ್ತೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಹಾಗಾದ್ರೆ ಈ ಉದ್ಯೋಗಿನಿ ಯೋಜನೆಗೆ ನಾವು ದಾಖಲಾತಿಗಳು, ಅರ್ಜಿಸೋ ದಾಖಲಾತಿಗಳು ಏನೇನ್ ಬೇಕಾಗತ್ತಪ್ಪ ಅಂತಂದ್ರೆ, ಮೊದಲನೇದಾಗಿ ಆಧಾರ್ ಕಾರ್ಡ್ ಬೇಕಾಗತ್ತ, ಮತ್ತೆ ನಿಮ್ದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತ, ಮತ್ತೆ ಬ್ಯಾಂಕ್ ಪಾಸ್ ಜೆರಾಕ್ಸ್ ಬೇಕಾಗತ್ತ, ಮತ್ತೆ ಆದಾಯ ಪ್ರಮಾಣ ಪತ್ರ ಬೇಕಾಗತ್ತ, ಮತ್ತೆ ಜಾತಿ ಆದಾಯ ಪ್ರಮಾಣ ಪತ್ರ ಬೇಕಾಗತ್ತ ಫ್ರೆಂಡ್ಸ್. ಮತ್ತೆ ನಿಮ್ದು ಯೋಜನಾ ವರದಿ ಬೇಕಾಗತ್ತ. ಅಂದ್ರೆ ಬಿಸ್ನೆಸ್ ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ರೆ ಅಂತೇಳಿ ಒಂದು ಯೋಜನಾ ವರದಿ ಅಂತ ಸಿಗುತ್ತೆ, ಅದು ಯೋಜನೆ ವರದಿ ಬೇಕಾಗತ್ತ. ಮತ್ತೆ ನೀವು ಈ ಯೋಜನೆಗೆ ಅರ್ಜಿ ಎಲ್ಲಿ ಸಲ್ಲಿಸಬೇಕಾಗತ್ತಪ್ಪ ಅಂತಂದ್ರ, ನೀವು ಬ್ಯಾಂಕ್ ಅಥವಾ ಮಹಿಳಾ ಅಭಿವೃದ್ಧಿ ನಿಗಮಕ್ಕೆ ಹೋಗಿ ನೀವು ಆರಾಮವಾಗಿ ನೀವು ಅರ್ಜಿ ಸಲ್ಲಿಸಿ ನೀವು 1 ಲಕ್ಷದಿಂದ 3 ಲಕ್ಷದ ಒಳಗೆ ನೀವು ಆರ್ಥಿಕ ಅಭಿವೃದ್ಧಿ ಮಾಡಲು ನೀವು ಸಾಲ ಸೌಲಭ್ಯ ಪಡೆಯೋದಾಗಿರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. Bye friends, take care.